ಬಾಳ್ಕೆಯ ಭೂಮಂಡಲ. ಇವತ್ತು ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರ ಜನ್ಮದಿನಾಚರಣೆಯಲ್ಲಿ ಭಾರತದ ಸಂವಿಧಾನದ ಶಿಲ್ಪಿ, ಭಾರತ ರತ್ನ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದು ಇವತ್ತು ನಮಗೆ ಸಂವಿಧಾನದಲ್ಲಿ ಏನೆಲ್ಲ ಕೊಟ್ಟಿದ್ದಾರೋ ಅದೆಲ್ಲ ನಾವು ಪಡ್ಕೋಬೇಕು ಅಂತ ಹೇಳಿ ನಮ್ಮ ಶ್ಯಾಮ್ ಸರ್ ತುಂಬ ಅದ್ಭುತ ಸರ್, ತುಂಬ ಧನ್ಯವಾದಗಳು ಸರ್.
ನೀವು ಎರಡು ಮಾತು ಮಾತಾಡಿ, ಮಹಿಳೆಯರಿಗೆ ಏನು ಮಾಡಿದ್ದಾರೆ ಅಂತ ಮಾತಾಡಿ.
ಆ ಒಂದು ಭಾಳಷ್ಟಿದೆ ಸರ್. ಈ ಸಂದರ್ಭದಲ್ಲಿ ನಾವು ಸಂಗೀತ ಕಾರ್ಯಕ್ರಮನ ಆಯೋಜನೆ ಮಾಡಿ ನಾವು ಮಾತಾಡಿದ್ರೆ ತುಂಬ ಕಷ್ಟ ಆಗುತ್ತೆ.
ಹೌದು,
ಸೊ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಈ ಕಾರ್ಯಕ್ರಮದ ಆಯೋಜಕರಾದ ಶ್ರೀಯುತ ವೆಂಕಟೇಶ್ ಸರ್, ಕಲಾರತ್ನ ವೆಂಕಟೇಶ್ ಸರ್ ಅವರು ಆಯೋಜನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವೆಲ್ಲ ಕೈ ಜೋಡಿಸಿದ್ದೀವಿ. ಶ್ರೀಮತಿ ಸೌಭಾಗ್ಯ ಮೇಡಮ್ ಇದ್ದಾರೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮೆಲ್ಲರಿಗೂ ನನ್ನ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೀವು ನಡೆಸ್ಕೊಡ್ಬೇಕು. ಮತ್ತು ಇದೇ ಸಂದರ್ಭದಲ್ಲಿ ಪುಣ್ಯ ದಿನ ಕೂಡ ಇದೆ ಪಿ ಬಿ ಶ್ರೀನಿವಾಸ್ ಅವ್ರದ್ದು. ಆದಷ್ಟು ನೀವು ಪಿ ಬಿ ಶ್ರೀನಿವಾಸ್ ಅವರನ್ನ ಗೌರವದಿಂದ ನೀವು ಅವ್ರನ್ನ ಕರ್ಕೋಬೇಕು ಈ ವೇದಿಕೆ ಮೇಲೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸುಜಾತ ಮೇಡಮು ಈ ಜಾಗನ ಕೊಟ್ಟಿರ್ತಕ್ಕಂಥದಕ್ಕೆ, ಆಯೋಜನೆ ಮಾಡೋದಕ್ಕೆ, ಇಂಥ ಒಂದು ಒಳ್ಳೆ ವಾತಾವರಣದಲ್ಲಿ ಒಂದು ಜಾಗ ನಿರ್ಮಾಣ ಮಾಡಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸೋಣ. ಹಾಗೆ ಮತ್ತೆ ನನ್ನ 26 ವರ್ಷ ಆದಮೇಲೆ ಈಗ ನಾವು 31 ವರ್ಷ ಆಯಿತು ಸ್ಕೂಲ್ ಬಿಟ್ಟು. ನಾನು ಹುಟ್ಟಿದ ಊರು ಆನೇಕಲ್ಲು. ಅಲ್ಲಿಂದ ಬಂದು ಇಲ್ಲಿ 30 ವರ್ಷ ನಾನು ಯೋಗ ಫೀಲ್ಡಲ್ಲಿ ಬಂದು ಯೋಗ ಪ್ರೊಫೆಸರ್ ಆಗಿ, ಆಕ್ಯುಪ್ರೆಷರು, ಆಕ್ಯುಪಂಚರು, ನೇಚುರೋಪತಿ ಥೆರಪಿಸ್ಟ್ ಆಗಿ ಸಮಾಜಕ್ಕೆ ನನ್ನ ಕೈಲಾದ ಅಳಿಲು ಸೇವೆನ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಕ್ಲಾಸಲ್ಲಿ ನನ್ನ ಜೊತೆಯಲ್ಲಿ ಓದಿದಂತಹ ಇವತ್ತು ಆನೇಕಲ್ಲಿಂದ ಬಂದಿದ್ದಾರೆ ಶ್ರೀಯುತ ಗೋವಿಂದ್ ಅವ್ರನ್ನ ನಾನು ವೇದಿಕೆಗೆ ಸ್ವಾಗತ ಮಾಡ್ತಾ ಇದ್ದೀನಿ. ಬನ್ನಿ ಸರ್, ಬನ್ನಿ, ದಯಮಾಡಿ ವೇದಿಕೆಗೆ ಬನ್ನಿ.
ಸರ್ ದಯಮಾಡಿ ವೇದಿಕೆಗೆ ಬನ್ನಿ.
ಅವರು ಆನೇಕಲ್ಲಿಂದ ಬಂದಿದ್ದಾರೆ. ಈ ಸಂದರ್ಭದಲ್ಲಿ, ಈ ಶುಭ ಸಂದರ್ಭದಲ್ಲಿ ಒಂದೆರಡು ಮಾತಾಡ್ತಾ ನನ್ನ ಜೊತೆಲಿ ಹಾಗೆ ಒಂದು ಹಾಡು ಹೇಳ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾರೈಸಿ, ಶುಭ ಹಾರೈಸಿ.
Thank you.
ಒಂದೆರಡು ಮಾತು ಮಾತಾಡ್ಬಿಟ್ಟು
ಇಲ್ಲ, ನಮ್ಮ ಸ್ನೇಹಿತರು 1994ರಲ್ಲಿ ನಾವು SLC ಮಾಡಿದ್ವಿ. SLC ಇಬ್ರು 8th, 9th, 10th ಮೂರೂ 92, 93, 94ರಲ್ಲಿ ಇಬ್ರು ಜೊತೆಲಿ ಓದಿದ್ವಿ.
ಕ್ಲಾಸ್ಮೇಟ್ಸ್. ಹಾ ಹಾ, ಮರೆಯಕ್ಕಾಗಲ್ಲ
ಆ ಸ್ನೇಹ ಸಂಬಂಧ 26 ವರ್ಷಗಳ ನಾವು ಗ್ಯಾಪ್ ಇದ್ವಿ. 20 ವರ್ಷ 6 ವರ್ಷ ಆದ್ಮೇಲೆ ನಾವೆಲ್ಲ 120 ಜನ ಸ್ಟೂಡೆಂಟ್ಸು ಒಂದು ಕಡೆ ಸೇರಿ ಮತ್ತೆ ಅದನ್ನ ಕಂಟಿನ್ಯೂ ಮಾಡಿದೀವಿ. ಈಗ ನಮ್ಮ ಸ್ನೇಹಿತರು ಎಲ್ಲೇ ಇದ್ರು ಕೂಡ 120 ಜನಕ್ಕೆ ಒಂದು ಗ್ರೂಪ್ ಇದೆ, ಎಲ್ಲೇ ಕಾರ್ಯಕ್ರಮ ಇದ್ರು ಎಲ್ಲರೂ ಸೇರ್ತೀವಿ. ಹಾಗಾಗಿ ನಿನ್ನೆ ಹೇಳಿದ್ರು ಬರ್ತೀನಮ್ಮ ಅಂತ ಬಂದ್ವಿ.
400 ಜನ ನಾವು ಓದಿದ್ದು 92ರಲ್ಲಿ, 1992ರಲ್ಲಿ 400 ಜನ ಒಂದು ಸರ್ಕಾರಿ ಪ್ರೌಢಶಾಲೆಯಲ್ಲಿ ಆನೇಕಲ್ ತಾಲೂಕಲ್ಲಿ ನಾವು ಓದಿದ್ದು.
ಓದಂತ ಆದ್ಮೇಲೆ 26 ವರ್ಷ ಆದ್ಮೇಲೆ ನಾವು ಆವಾಗ ಲಂಗ ಬ್ಲೌಸು, ಇವ್ರು ಚಡ್ಡಿ ಮತ್ತೆ ಇದು ಹಾಕೊಂಡು ಬರ್ತಾ ಇದ್ರು. ಒಬ್ರಿಗೊಬ್ರು ಖಂಡಿತ ಗುರ್ತು ಸಿಗ್ತಾ ಇರ್ಲಿಲ್ಲ. 26 ವರ್ಷ ಆದ್ಮೇಲೆ ಕೊರೋನಾ ಟೈಮಲ್ಲಿ ನಮ್ಮನ್ನ ಇವರೆಲ್ಲ ಕರೆದ್ರು. ಇವರೇ ಸಂಘ ಕಟ್ಟಿದ್ದು, ಸಂಘನ ನಿರ್ಮಾಣ ಮಾಡಿದ್ದು ಇವರೇನೆ. ಒಂದ್ ಕಡೆ ಕೂತ್ಕೊಂಡು ನಮ್ಮ ಹಳೆ ಸ್ನೇಹಿತರನ್ನೆಲ್ಲ ಸೇರಿಸ್ಬೇಕು ಅಂತ ಹೇಳಿ ಸೇರ್ಸಿರ್ತಕ್ಕಂಥ ಏಕೈಕ ವ್ಯಕ್ತಿಯವರು ಶ್ರೀಯುತ ಗೋವಿಂದರಾಜ್ ಸರ್ ಅಂತ ಹೇಳಿ. ಆನೇಕಲ್ ಶಿವಣ್ಣ ಕಾಂಗ್ರೆಸ್ ಕಡೆ ಪಕ್ಷದಲ್ಲೂ ಕೂಡ ಇದ್ದಾರೆ, ಸರ್ವಿಸ್ ಮಾಡ್ತಾ ಇದ್ದಾರೆ, ಒಳ್ಳೆ ಸೇವೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಇವರು ಸಂಘ ಕಟ್ಟಿದ್ದಕ್ಕೆ ಇವಾಗ 400 ಜನದಲ್ಲಿ 300 ಜನ ನಾವೆಲ್ಲ ಒಂದಾಗಿದ್ದೀವಿ. ಇದರಲ್ಲಿ 170 ಜನ ನಾವು ಸಂಘ ಕಟ್ಟಿ ಹಳೆ ವಿದ್ಯಾರ್ಥಿಗಳ ಸಂಘ ಅಂತ ಹೇಳಿ ಆನೇಕಲ್ನಲ್ಲಿ ಮಾಡ್ಕೊಂಡಿದ್ದೀವಿ. ಈ ತರ ಕಾರ್ಯಕ್ರಮಗಳಿಗೆ ಹೋದ್ರೆ ಎಲ್ಲ ಕಡೆ ಒಟ್ಟಿಗೆ ಹೋಗ್ತೀವಿ, ಬರ್ತೀವಿ, ತುಂಬಾ ಚೆನ್ನಾಗಿದ್ದೀವಿ. ಆಗ ಸ್ಕೂಲ್ ಲೈಫಲ್ಲಿ ಹೇಗಿದ್ವೋ ಈಗಲೂ ಸಹ ಹಾಗೆ ಕಿತ್ತಾಡ್ತೀವಿ, ಟೂ ಬಿಡ್ತೀವಿ, ಮತ್ತೆ ಮಾತಾಡ್ತೀವಿ, ಅದೆಲ್ಲ ಇದೆ. ತುಂಬಾನೇ ಚೆನ್ನಾಗಿದ್ದೀವಿ ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀವಿ. ಹಾಗೆ ನಿಮ್ಮ ಮುಂದೆ ನಮ್ಮ ಇಬ್ಬರ ಗೀತೆ ಪ್ರಸ್ತುತ ಪಡ್ತೀವಿ. ಯಾವ್ದಾರ?
ಬೇಗ ಬೇಗ
ಹಲೋ, ಈ ಒಂದು ಗೀತೆಯ ತರುವಾಯ ಭೋಜನ ವಿರಾಮ ಇರುತ್ತೆ. ಮತ್ತೆ ಸಂಗೀತದಲ್ಲಿ ನಾವು ಸಾಗೋಣ.